ಚನ್ನರಾಯಪಟ್ಟಣ ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ವಿರುಪಾಕ್ಷಪುರ ಗ್ರಾಮದ ರೈತ ಹೇಮಂತ್ ತಮ್ಮ ಕುಟುಂಬಕ್ಕೆ ಸರ್ಕಾರದಿಂದ ಮಂಜೂರಾದ ಸರ್ವೆ ನಂಬರ್ ಮೂವತ್ತೈದರಲ್ಲಿನ ಎರಡು ಪಾಯಿಂಟ್ ಮೂರು ಸೊನ್ನೆ ಗುಂಟೆ ಜಮೀನಿನಲ್ಲಿ ಕೃಷಿ ಚಟುವಟಿಕೆ ನಡೆಸಲು ಬಂಡೆ ಕಲ್ಲುಗಳನ್ನು ಹೊಡೆಸಲು ಮುಂದಾದಾಗ ಕೆಲ ಸ್ಥಳೀಯರು ಮುಖಂಡರು ಅಕ್ರಮ ಗಣಿಗಾರಿಕೆ ಆರೋಪ ಮಾಡಿದ್ದಾರೆ. ಹೇಮಂತ್ ಹೇಳಿದಂತೆ ನಾವು ಎಲ್ಲಾ ದಾಖಲೆಗಳನ್ನು ಹೊಂದಿದ್ದರೂ ಕೂಡ ನಮ್ಮ ಮೇಲೆ ಆರೋಪ ಮಾಡಿ ಉದ್ದೇಶಪೂರ್ವಕವಾಗಿ ಕಿರುಕುಳ ನೀಡಲಾಗಿದೆ. ಅಧಿಕಾರಿಗಳು ಜಮೀನಿನಲ್ಲಿ ಕೆಲಸ ಮಾಡುತ್ತಿದ್ದ ಜೆಸಿಬಿ ಮತ್ತು ಯಂತ್ರಗಳನ್ನು ಸೀಸ್ ಮಾಡಿದ್ದಾರೆ. ಸ್ಥಳೀಯ ರೈತರ ಆಕ್ಷೇಪವೆಂದರೆ ಈ ಪ್ರದೇಶದಲ್ಲಿ ಇಪ್ಪತ್ತೈದು ವರ್ಷಗಳಿಂದ ಅಕ್ರಮ ಗಣಿಗಾರಿಕೆ ನಡೆಯುತ್ತಿದ್ದರೂ ಕ್ರಮ ಕೈಗೊಳ್ಳಲಾಗಿಲ್ಲ. ಆದರೆ ನಾವು ಸ್ವಂತ ಜಮೀನಿನಲ್ಲಿ ಕೃಷಿ ಚಟುವಟಿಕೆ ನಡೆಸಲು ಪ್ರಯತ್ನಿಸಿದಾಗ ತೊಂದರೆ ಕೊಡಲಾಗುತ್ತಿದೆ. ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಿರುವ ಭೀಮ್ ಆರ್ಮಿ ಸಂಘಟನೆಯ ಮುಖ್ಯಸ್ಥ ಮಂಜುನಾಥ್ ಹೇಮಂತ್ ಅವರಿಗೆ ನ್ಯಾಯ ಸಿಗದಿದ್ದರೆ ಉಗ್ರ ಹೋರಾಟ ನಡೆಸಲಾಗುವುದೆಂದು ಎಚ್ಚರಿಸಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಹೇಮಂತ್ ಅಂತ. ಇದು ನಮ್ಮ ತಂದೆ ತೀರ್ಕೊಂಡು ಎರಡು ತಿ ಎರಡು ತಿಂಗಳಾಗಿದೆ.
ಯಾವ ಊರು ನಿಮ್ಮದು?
ವಿರೂಪಾಕ್ಷಿಪುರ ವಿರೂಪಾಕ್ಷಿಪುರದ ನಮ್ಮ ತಂದೆ ತೀರ್ಕೊಂಡು ಎರಡು ತಿಂಗಳಾಗಿದೆ.
ಇಲ್ಲಿ ಇದು ಯಾವ ಹೋಬ್ಳಿ ಸೇರುತ್ತಿದು?
ಇದು ನುಗ್ಗೇಹಳ್ಳಿ ಹೋಬ್ಳಿಗೆ ಸೇರುತ್ತೆ,
ಹಾಂ, ಇದು ಚನ್ನರಾಯಪಟ್ಟಣ ತಾಲೂಕಾ?
ಚನ್ನರಾಯಪಟ್ಟಣ ತಾಲೂಕು.
ಹಾಂ.
ಏನಂದರೆ ನಮ್ಮ ತೋಟದಲ್ಲಿ ಕಲ್ಲು ಕಲ್ಲುಗಳಿದ್ದು ಅದನ್ನು ತೆಗೆಸಿ ನಾವು ಉಳುಮೆ ಮಾಡಬೇಕು ಅಂತೇಳಿ, ನಾವು ತೆಂಗಿನ ಸಸಿ ಎಲ್ಲ ಹಾಕಬೇಕು ಅಂತೇಳಿ ಒಂದು ಕೆಲಸ ಮಾಡಿಸ್ತಾ ಇದ್ದೆ, ಜೆ ಸಿ ಬಿ ಮತ್ತು ಟ್ರ್ಯಾಕ್ಟ್ರ್ ಕರೆಸಿ. ನಮಗೆ ನಮಗೆ ಗೊತ್ತಿಲ್ದಲೇ ಗೊತ್ತಿಲ್ದಂಗೆ ನಮ್ಮ ಊರಿನವರು ಜನಗಳು ಕೆಲವರು, ಮತ್ತು ಬೇರೆ ಊರು ಇನ್ನು ಹೂವಿನಹಳ್ಳಿಯವರು ಮತ್ತು ಇಲ್ಲಿ ಇಲ್ಲೇ ಕೆಲವರು ನುಗ್ಗೇಹಳ್ಳಿಯವರು ಎಲ್ಲ ಕುತಂತ್ರ ಮಾಡಿ ಹೋಗಿ ಎಲ್ಲ ಕಂಪ್ಲೇಂಟ್ ಕೊಟ್ಟು ನನ್ನ ಮೇಲೆ ಕೇಸ್ ಮಾಡೋ ಥರ ಮಾಡಿದ್ದಾರೆ.
ಗಾಡಿ ಸೀಲ್ ಮಾಡಿ
ಗಾಡಿ ಸೀಸ್ ಮಾಡಿದ್ದಾರೆ ಗಾಡಿ ಸೀಸ್ ಮಾಡಿದ್ದಾರೆ. ಮತ್ತು ನಾನು ನೀವು ನೋಡ್ಬೋದು, ಇಪ್ಪತ್ತು ಇಪ್ಪತ್ತೈದು ವರ್ಷದ ಮರಗಳಿದ್ದಾವೆ. ಆ ಫ್ರೆಂಚ್ ಒಳಗೆ ಏನಿದೆ ಅದನ್ನು ಮಾತ್ರ ನಾನು ಕೆಲಸ ಮಾಡಿಸ್ಕೊಳಕ್ಕೆ ಹೋಗಿದ್ದು. ಇವರು ಎಲ್ಲ ಅಪವಾದ ಏನು ಮಾಡಿದ್ದಾರೆ, ಏನು ಹೇಳಿದ್ದಾರೆ, ಬೆಟ್ಟದಿಂದ ಆಚೆಗೆ ಹೋಗೋನೆ, ಆ ಬೆಟ್ಟ ಕೊರಿಯೋಕೆ ಹೋಗೋನೆ ಅಂತ ಎಲ್ಲ ಅಪವಾದ ಮಾಡಿ, ಇಲ್ಲದೇ ಇರೋ ಅಪವಾದ ನನ್ನ ಮೇಲೆ ತಂದು ಎರಡು ಸಾವಿರ ಲೋಡ್ ಮಣ್ಣು ಹೊಡೆದವನೆ ಅಂತ ಹೇಳಿ ಆ ಗಿರೀಶ್ ಅವರು ಬಂದು ಇಲ್ಲಿ ಸ್ಟೇಟ್ಮೆಂಟ್ ಕೊಟ್ಟು,
ಮಣ್ಣೆಲ್ಲ ಹೊಡೆದು ಮಣ್ಣು
ಮಣ್ಣು ಮಣ್ಣು ಹೊಡೆದಿದ್ದೀರ ನೀವು?
ಮಣ್ಣು ಹೊಡೆದಿಲ್ಲ ನಾವು, ಮಣ್ಣು ಹೊಡೆದಿರೋದು ಸುಮ್ಮನೆ ಉದ್ದೇಶಪೂರ್ವಕವಾಗಿ ಎಲ್ಲ ಕೊಟ್ಟಿದ್ದಾರೆ.
ಹಾಂ, ಸುಮ್ಮನೆ ನಿಮ್ಮ ಮೇಲೆ ಉದ್ದೇಶಪೂರ್ವಕವಾಗಿ ಮಾತಾಡಿದ್ದಾರೆ. ಹಾಂ. ಹ್ಞೂ.
ಅದಾದ ನಂತರ ಎಲ್ಲ ಎಲ್ಲ ಕ ಎಲ್ಲರೂ ಕೆಲಸ ಅವ್ರವ್ರ ಬಂಡೆ ಎಲ್ಲ ಹಿಂದೆ ಹಿಂದಗಡೆ ಎಲ್ಲ ಕೆಲಸ ಮಾಡಿಸ್ಕೊತಾವ್ರೆ. ನಮ್ಮ ತೋಟದೊಳಗಡೆ ನಾವು ಮಾಡ್ಕೋಬೇಕಾಗಿರೋದಕ್ಕೆ ಇಷ್ಟ ಇಷ್ಟೊಂದೆಲ್ಲ ಕುತಂತ್ರ ಮಾಡಿ ನನ್ನ ಕೇಸ್ ಮೇಲೆ ಕೇಸ್ ಹಾಕಿ ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಎಲ್ಲ ಇದು ಮಾಡಿ ರಾಜಕೀಯವಾಗಿ ನನ್ನ ಮುಗ್ಸಕ್ಕೆ ಮಾಡವ್ರೆ. ಇದಕ್ಕೆ ನನಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಇದಕ್ಕೆ ಮೇಯ್ನು ನಮ್ಮ ಇದು ತೊಂದರೆ ಕೊಟ್ಟಿರೋರ ಹೆಸರುಗಳು ಅಂದರೆ ಮೇಯ್ನು ಫ ಬಂದು ಧನಂಜಯ್ ಅವರು, ಸುಬ್ಬ, ಮತ್ತು
ಸೋಮಶೇಖರ್
ಸೋಮಶೇಖರ, ಮತ್ತು ಇವು ಸ ರಮೇಶು, ಬಾಬು, ಆಮೇಲೆ ಮೈಕ್ ಸರ್ ಕೃಷ್ಣ ಅವರು, ಕೆಲವರು ಅವರೆಲ್ಲ ಪ ಟೀಮ್ ಇದೆ, ಸ್ವಾಮೀಜಿ ಅವರು, ಇವರೆಲ್ಲ ಸೇರ್ಕೊಂಡು ನಮಗೆ ಮಾನಸಿಕವಾಗಿ ಸಖತ್ತು ಹಿಂಸೆ ಕೊಟ್ಟಿದ್ದಾರೆ. ಮತ್ತು ನಮ್ಮ ತಾಯಿ ಮುಂದೆ ನಿಲ್ಲಿಸ್ಕೊಂಡು ಸ್ವಾಮೀಜಿಯವರು ಕುತ್ಕೊಂಡು ಬ ಅಶ್ಲೀಲ ಪದವಾಗಿ ನಮ್ಮನ್ನು ಬೈಸವ್ರೆ, ನಮಗೆ ನೋವು ಮಾಡಿದ್ದಾರೆ, ನಮ್ಮನ್ನು ಸಖತ್ತು ಹೀಯಾಳ್ಸಿದ್ದಾರೆ. ನಮ್ಮ ಜಮೀನಲ್ಲಿ ನಾವು ಮಾಡ್ಕೊಳ್ಳೋಕ್ಕೆ ನಮ್ಗೆ ಅಧಿಕಾರ ಇಲ್ವಾ? ರೆಕಾರ್ಡ್ಸ್ಗಳಿದಾವೆಲ್ಲ, ಬೇಕು ಅಂದರೆ ರೆಕಾರ್ಡ್ಸ್ ಕೇಳ್ಬೋದಿತ್ತು ಎಲ್ಲ ಅವರು. ನಾವು ಎಲ್ಲಿಗೆ ಬೇಕಾದ್ರೂ ರೆಕಾರ್ಡ್ಸ್ ಕೊಡ್ತೀವಿ. ಕಾನೂನು ವಿರುದ್ಧವಾಗಿ ನಾನು ಯಾವತ್ತೂ ಹೋಗಲ್ಲ. ಕಾನೂನು ಏನು ಹೇಳುತ್ತೆ ಅದನ್ನು ನಾನು ಮಾಡ್ತೀನಿ. ಸುತ್ತ ಎಲ್ಲ ಮಾಡ್ತಿದ್ದಾರಲ್ಲ, ಅವ್ರಿಗೆ ಏನಿದೆ ಅವ್ರದ್ದು ಅವ್ರದ್ದು ಅವರೆಲ್ಲ ಮಾಡ್ಬೋದು. ನಾವು ನಮ್ಮ ತೋಟದಲ್ಲಿ ಮಾಡಂಗಿಲ್ವ ಹಂಗಾದ್ರೆ?
ಅಂದರೆ ಸುತ್ತ ಏನು ಮಾಡ್ತಾಯಿದ್ದಾರೆ ಯಾರು?
ಸುತ್ತ ಎಲ್ಲ ಬಂಡೆ ಹೊಡಿತಿದ್ದಾರೆ ಅಕ್ರಮವಾಗಿ ಅಕ್ರಮವಾಗಿ ಅವ್ನು ಸುಬ್ಬನ ಓಡಿಸ್ತಿದ್ದಾರೆ. ಸುಮಾರು ಆ ಕಡೆ ಎಲ್ಲ ಯಾರ್ಯಾರೋ ಓಡಿಸ್ತಾ ಇದ್ದಾರೆ.
ಅಲ್ಲಲ್ಲ, ಅಕ್ರಮವಾಗಿ ನೀವು ಯಾವ ರೀತಿ ನೀವು ಹೇಳ್ತಾ ಇದ್ದೀರ ಅಕ್ರಮ ಅಕ್ರಮವಾಗಿ ಮಾಡ್ತಾಯಿದ್ದಾರೆ ಅಂತ?
ಹಾಂ, ಓ ಇದು ಈ ದುಡ್ಡಿಸ್ಕೊಂಡು ಬಂಡೆ ಓಡಿಸ್ತಾ ಇದ್ದಾರೆ.
ದುಡ್ಡು ದುಡ್ಡು ಇಸ್ಕೊಂಡು ಹೊಡಿತಾರೆ, ಹೊಡಿಸ್ತಾರೆ.
ಅಲ್ಲ, ಅದು ಜಮೀನು ಅದು ಸರ್ಕಾರಿ ಜಾಗನೋ ಇಲ್ಲ ಸ್ವಂತ ಜಾಗನೋ?
ಅವ್ರದ್ದು ಸರ್ಕಾರಿದದು, ಸರ್ಕಾರಿ ಜಾಗ, ಸರ್ಕಾರಿ ಜಾಗದಲ್ಲಿ ಬಂಡೆ ಎಲ್ಲ ಓಡಿಸ್ತಾ ಇದ್ದಾರೆ.
ಸರ್ಕಾರಿ ಜಾಗದಲ್ಲಿ ಮಾಡ್ತಾಯಿದ್ದಾರೆ. ಇದುವರೆಗೂ ಯಾರೂ ಅಧಿಕಾರಿಗಳು ಯಾರೂ ಕೂಡ ಅದ್ರ ಬಗ್ಗೆ ಆಕ್ಷನ್ ತಗೊಂಡಿಲ್ಲ.
ಯಾರು ಕೇಳ ಅಧಿಕ ಅದ್ಯಾರು ಅದ್ಯಾರು ಮಾಡಿಲ್ಲ. ಹಾಂ, ಅದ್ಯಾರು ತಗೊಂಡಿಲ್ಲ. ಈಗ ನನ್ನ ಜಮೀನೊಳಗೆ ನಾನು ಮಾಡೋಕೆ ಹೋಗಿದ್ದಕ್ಕೆ ಇದನ್ನು ನನ್ನ ನಾನೇ ನಾನೇನೋ the the ಭೂ ಹಗರಣ ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು ಸುಳ್ಳಪ್ಪ ಅದನ್ನು ಏನೇನೋ ಕೊಟ್ಟು ನನ್ನ ಮೇಲೆ ಗೂಬೆ ಕೂರಿಸಿದ್ದಾರೆ.
ಈಗ
ಇದಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕು ನನ್ನ ನನ್ನ ಮನವಿ.
ಈಗ ಇದು ಈ ಜಾಗ ನಿಮ್ಮದೇನಾ ಇದು?
ಹ್ಞೂ, ಜಾಗ ನಮ್ಮ ನಮ್ಮ ತಾತನ ಕಾಲದಿಂದಲೂ ಬಂದಿದೆ ಬಂದಿರೋದು.
ಅಂದರೆ ಇದು ನಿಮ್ಮದು ಪಿತ್ರಾರ್ಜಿತ ಆಸ್ತಿನೋ ಇಲ್ಲ ಪಿತ್ರಾರ್ಜಿತ ಆಸ್ತಿನೋ ಇದು?
ಪಿತ್ರಾಜಿತ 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 ಆಸ್ತಿ.
ಅದು ಡಾಕ್ಯುಮೆಂಟ್ ಇದೆಯಾ ನಿಮ್ಮ ಹತ್ರ?
ಎಲ್ಲ ಎಲ್ಲ ಇದೆ ಸರ್, ಎಲ್ಲ ಇದೆ, ಎಲ್ಲ ಎಲ್ಲ.
ಅಂದರೆ ನಿಮ್ಮ ತಾತನ ಆಸ್ತಿನಾ ಇದು?
ಹಾಂ, ತಾತನ ಆಸ್ತಿ.
ಅಲ್ಲ, ಇದು ಬಂಡೆ ಹೊಡಿತಿರೋ ಜಾಗ
ತಾತ ತಾತ ಮಾಡಿರೋದೆ.
ಹಾಂ, ತಾತ ತಾತ ಮಾಡಿರೋದು. ಹಾಂ
ಅಲ್ಲಲ್ಲ, ಇದು ನಿಮಗೆ ಪಿತ್ರಾರ್ಜಿತದಿಂದ ಬಂದಿರೋ ಜಾಗನೋ ಇಲ್ಲ ಸರ್ಕಾರದಿಂದ ಕೊಟ್ಟಿರೋ ಜಾಗನೋ ಇದು?
ಹಾಂ,
ಸರ್ಕಾರ ಸರ್ಕಾರದಿಂದ ಕೊಡ್ತಾರೆ.
ಇಲ್ಲ ಇಲ್ಲ, ಪಿತ್ ಸರ್ಕ್ ಸರ್ಕಾರದಿಂದ ಅವಾಗ ಅವಾಗಿಂದ ಪಿ ಅದೇ ಪಿತ್ರಾಜಿತ ಅಂದರೆ ಅದು ನಮ್ಮ ತಾತನೇ.
ಸರ್ಕಸ್ ಲ್ಯಾಂಡು.
ಹಾಂ ಹಾಂ
ಹಾಂ, ಇದು ಸರ್ಕಾರದಿಂದ ನಿಮಗೆ ಮಂ ಏನಾದ್ರು ಸರ್ಕಾರದ ಮಂಜೂರಾಗಿದೆಯಾ?
ಹಾಂ, ಮಂಜೂರು ಎಲ್ಲ ಇದೆ, ಎಲ್ಲ ಇದೆ, ಎಲ್ಲ ಇದೆ, ಎಲ್ಲ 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 ಇದೆ, ಎಲ್ಲ ಇದೆ, ಎಲ್ಲ ಇದೆ.
ಆ ಮಂಜೂರು ಚೀಟಿ ನಿಮ್ಮ ಹತ್ರ ಎಲ್ಲ ಡಾಕ್ಯುಮೆಂಟ್ ಎಲ್ಲ ಇದೆಯಾ? ಇದ್ದರೂ ಕೂಡ ನಿಮಗೆ ತೊಂದರೆ ಕೊಡ್ತಾ ಇದ್ದಾರೆ, ಉದ್ದೇಶಪೂರ್ವಕವಾಗಿ ನಿಮಗೆ ತೊಂದರೆ ಕೊಡ್ತಾ ಇದ್ದಾರೆ.
ನಮಗೆ ತೊಂದರೆ ಕೊಡ್ತಾಯಿದ್ದಾರೆ, ತೊಂದರೆ ಕೊಡ್ತಾಯಿದ್ದಾರೆ ಉದ್ದೇಶಪೂರ್ವಕವಾಗಿ ನನ್ನ ಮಾನಸಿಕವಾಗಿ ಕುಗ್ಗಿಸಿ ಇವನ್ನ ಏನಾರು ಮಾಡಬೇಕು, ಇವನ್ನ ಬೆಳೆ ಬೆಳೆಯೋಕೆ ಬಿಡಬಾರ್ದು.
ಹಾಂ ಹ್ಞೂ ಹ್ಞೂ
ನಾ ಆಮೇಲೆ ಡ್ರಿಗರ್ ಮಿಷಿನ್ ಎಲ್ಲ ತರಿಸಿದ್ದೀನಿ, ಅದಕ್ಕೆಲ್ಲ ಕೇಸ್ ಮಾಡಿದ್ದಾರೆ, ಅದಕ್ಕೆಲ್ಲ ಡೈಲಿ ವೇಜಸ್ ಕೊಡಬೇಕು. ಅವ್ರು ಅದನ್ನೆಲ್ಲ ನಮ್ಮ ನಮ್ಮ ತಲೆ ಮೇಲೆ ಎಳೆದಿದ್ದಾರೆ.
ಒಂದು ತಿಂಗಳಾಯ್ತು,
ಇದನ್ನು ಈ ಥರ ನಾವೇನು ನಾವು ನಾವು ಬಡ ಪರಿಸ್ಥಿತಿಯಿಂದ ಬಂದು ಹಂಗೆ ಮಾಡ್ಕೊಂಡು ಹೋಗ್ತಿದ್ದೀವಿ. ಇದಕ್ಕೆಲ್ಲ ನಾವು ಉದ್ದೇಶಪೂರ್ವಕವಾಗಿ ನನ್ನನ್ನು ತೆಗೆದಾಕ್ಬೇಕು ಅಂತೇಳಿ ಏನೋ ಒಂದು ಮಾಡೋಕೆ ಹೋಗ್ಯಾರೆ. ಈಗ ಅವು ನನಗೆ ಒಂದು ನ್ಯಾಯ ಕೊಡಿಸಿ.
ಈಗ ನಿಮ್ಮ ತಂದೆ ಇದ್ದಾರಾ?
ನಮ್ಮ ತಂದೆ ತೀರೋಗಿ ಎರಡೇ ತಿಂಗಳಿಗೆ ನಮಗೆ ಎರಡೇ
ಎರಡು ತಿಂಗಳಾಯ್ತು ನಮ್ಮ ಮನೆಯವ್ರು ತೀರೋಗಿ.
ಹಾಂ
ತಿಂಗಳಿಗೆ ನಮಗೆ ಈ ಥರ ತೊಂದರೆ ಕೊಟ್ಟಿದ್ದಾರೆ.
ಎರಡು ತಿಂಗಳು ಎರಡು ತಿಂಗಳಾಗಿ ತೀರೋದ್ಮೇಲೆ ಈ ಥರ ತೊಂದರೆ ಕೊಡ್ತಾ ಇದ್ದಾರೆ ನಮಗೆ.
ಹಾಂ
ನಾವು ಎಷ್ಟು ನೋವು ಅನುಭವಿಸಿದೀವಿ. ರಾತ್ರಿ ಹೊತ್ತು ಊಟ ಮಾಡೋಕ್ಕಾಗ್ದಲೆ ನೀರು ಕುಡಿದು ಜೀವ ಉಳಿಸ್ಕೊಂಡಿದ್ದೀವಿ ಸರ್.
ಸ್ವಾಮೀಜಿ ಗುಂಡಿದ್ದೇಳು ಸ್ವಾಮಿ.
ಒಟ್ಟಿನಲ್ಲಿ ಈಗ ನಿಮಗೆ ಅನ್ಯಾಯ ಆಗಿದೆ, ನಿಮಗೆ ಅನ್ಯಾಯ ಆಗಿದೆ, ಈಗ ಅನ್ಯಾಯ ಆಗಿದೆ.
ಹ್ಞೂ, ನ್ಯಾಯ ಕೊಡಬೇಕು, ನನಗೆ ನ್ಯಾಯ ಕೊಡಿಸ್ಬೇಕು.
ನೀವು ನ್ಯಾಯ ನಮಗೆ ನ್ಯಾಯ ಕೊಡಿಸಿ ಅಂತ ನೀವು ಕೇಳ್ತಾ ಇದ್ದೀರಾ.
ಮತ್ತು ಇವೆಲ್ಲ ತೆರವುಗೊಳಿಸ್ಬೇಕು. ನಾನು ಇವೆಲ್ಲ ನನ್ನ ನಮ್ದು ಏನೈತೆ ನಾವು ಉಳುಮೆ ಮಾಡ್ಕೋಬೇಕು. ಇದನ್ನೆಲ್ಲ ಮತ್ತೆ ಪರ್ಮಿಷನ್ ಕೊಡಬೇಕು ಅಂತ ನನ್ನ ಮನವಿ, ಅನುಮತಿ ಕೊಡಿ ಅಂತ ನನ್ನ ಮನವಿ. ನಾನು ಕಾನೂನು ಪರವಾಗಿದ್ದೀನಿ, ಯಾವ ಯಾವುದು ಯಾವುದು ವಿರುದ್ಧವಾಗಿ ಯಾವುದು ಮಾಡಿಲ್ಲ.
ಒಟ್ಟಿನಲ್ಲಿ ನೀವು
ನಾನು ಕಾನೂನು ಕಾನೂನಿಗೆ ತಲೆ ಬಾಗ್ತೀನಿ,
ನೀವು ಕಾನೂನು ಒಟ್ಟಿನಲ್ಲಿ ನೀವು ಕಾನೂನು ರೀತಿ ಕೆಲಸ ಮಾಡಿಸ್ತಾ ಇದ್ದೀರಾ, ನಿಮ್ಮ ಜಾಗದಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಾ.
ಕಾನೂನು ರೀತಿಯಲ್ಲಿ ಇದ್ದೀನಿ ನಾನು. ಹಾಂ ಹಾಂ, ಅನುಮತಿ.
ಇದಕ್ಕೆ ನಿಮಗೆ ಕೆಲವು ಜನ ಮತ್ತು ಅಧಿಕಾರಿಗಳು ನಿಮಗೆ
ಹಾಂ, ಹಾಂ,
ಬಂದು ಕ್ವಶನ್ ಮಾಡಿ ನಿಮಗೆ ಇದು ಸರ್ಕಾರಿ ಲ್ಯಾಂಡು, ನೀನು ಮಾಡಬಾರ್ದು, ಗಣಿಗಾರಿಕೆ ಮಾಡಬಾರ್ದು ಅಂತ ನಿಮಗೆ ತೊಂದರೆ ಕೊಟ್ಟಿದ್ದಾರೆ.
ಕ್ವಶನ್. ಹಾಂ ಹಾಂ, ಅವ್ರು ಅವ್ರುಗಳೆಲ್ಲ ಮಾಡಿರೋದು ಎಲ್ಲ ಬಿಟ್ಟರು, ನನ್ನೊಬ್ಬನ ಮಾತ್ರ ಎಳೆಯಕ್ಕೆ ಹೊಂಟಿದ್ದಾರೆ.
ಹ್ಞೂ ಹಾಂ, ನಿಮಗೆ ತೊಂದರೆ ಕೊಟ್ಟು ನೀವು ಈಗ ನೀವು ಅಧಿಕಾರಿಗಳನ್ನ ಮತ್ತು ಏ ನೀವು ಏನು ಕೇಳಬೇಕು ಅಂತ ಇಷ್ಟ ಇದು ಮಾಡ್ತಾಯಿದ್ದೀರಾ?
ಹ್ಞೂ, ತೊಂದರೆ ಕೊಟ್ಟು ಮಾನಸಿಕವಾಗಿ ತೊಂದರೆ ಕೊಟ್ಟಿದ್ದಾರೆ. ಅಧಿಕಾರಿಗಳಿಗೆ ಏನಿಲ್ಲ, ಅದೇ ನನ್ನ ನನ್ನ ಮನವಿ. ನನ್ನ ಜಮೀನೊಳಗಡೆ ನಾನು ಕೆಲಸ ಮಾಡ್ಕೊಳ್ತಾ ಇರೋದು. ನಾನು ಯಾವ ಯಾವುದೇ ರೀತಿ ಬೆಟ್ಟದ ಜ ಜಾಗ ನಾನು ಹೊಡ್ಕೊಳಕ್ಕೆ ಹೋಗಿಲ್ಲ. ನಮ್ಮ ತಾತನ ಕಾಲದಿಂದ ಏನು ಮಾಡಿದರು, ನಮ್ಮ ಅಪ್ಪ ಏನು ಮಾಡ್ಕೊಂಬಂದಿದ್ರು, ಅವರು ಅವರೆಲ್ಲ ಮ ಅವರೇನು ಅಷ್ಟು ಇಂಪ್ರೂವ್ಮೆಂಟ್ ಮಾಡಲಿಲ್ಲ. ಹಂಗಾಗಿ ನಾನು ಈಗ ಎಲ್ಲ ಏನಿದೆ ಅದನ್ನೆಲ್ಲ ಒಂದು ಸ್ವಲ್ಪ ತೆರವುಗೊಳಿಸ್ಕೊಂಡು ನಾವು ಇಂಪ್ರೂವ್ಮೆಂಟ್ ಮಾಡ್ಕೊಂಡು, ನಮ್ಮ ನನಗೂ ಒಂದು ಮಗ ಇದ್ದಾನೆ, ಅವ್ನಿಗೆ ಮುಂದೆ ಅವ್ನಿಗೊಂದು ಒಳ್ಳೇದಾಗಲಿ ಅಂತ ನಾನು ಮಾಡೋಕ್ಕೆ ಹೋಗೋದಕ್ಕೆ ಇವರು ನನ್ನ ಮೇಲೆ ಕೇಸ್ ಮಾಡಿ, ನನ್ನ ಮೇಲೆ ಕೇಸ್ ಹಾಕಿಸಿ, ಗಾಡಿಗೆಲ್ಲ ಕೇಸಸ್ ಮಾಡಿ, ಇಲ್ಲದೆ ಎಲ್ಲ ಅಪವಾದ ಮಾಡಿ ನನ್ನ ಹೀಯಾಳ್ಸಿದ್ದಾರೆ.
ಯಾವುದು ತೊಂದರೆ ಬರಬಾರ್ದು ಅಂತ.
ಬಾಯಿಗೆ ಬಂದಂಗೆ ನನ್ನ ತಾಯಿ ಮುಂದೆ ಅವಮಾನ ಮಾಡಿದ್ದಾರೆ. ಇದನ್ನು ನನಗೆ ನ್ಯಾಯ ಕೊಡಿಸ್ಬೇಕು ಅಂತ ಮನವಿ. ನಾನು ಸಖತ್ ನೊಂದಿದ್ದೀನಿ, ಇದಕ್ಕೆ ನ್ಯಾಯ ಕೊಡಿಸಿ ನನಗೆ.
ದೂರ ಆಗುತ್ತೆ, ಇನ್ನೊಂದು ದೂರ ಆಗುತ್ತೆ. ನೋಡಿಲ್ಲಿ ಗುಡ್ಡ ಒತ್ತುವರಿ ಮಾಡಿದ್ರು. ಹ್ಞೂ. ಹ್ಞೂ.
ಹ್ಞೂ.
ಇಲ್ಲೇ ಸರ್ ಜಾಸ್ತಿ ಅಕ್ರಮ ಆಗಿರೋದು ಬಂಡೆ.
ಎಷ್ಟು ವರ್ಷದಿಂದ ಮಾಡ್ತಾಯಿದ್ದಾರೆ ಇಲ್ಲಿ?
ಇದು ಹೆಚ್ಚು ಕಡಿಮೆ ಇಲ್ಲ ಅಂದರೂ ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಮಾಡ್ತಾರೆ.
ಹಾಂ, ಇದ್ರ ಬಗ್ಗೆ ಯಾರು ಅಧಿಕಾರಿಗಳೇನು ಗಮನ ಹರಿಸಿಲ್ವಾ?
ಏ ಇವತ್ತವರೆಗೂ ಯಾರು ಒಬ್ಬ ಅಧಿಕಾರಿಗಳಾಗಲಿ ಇದಕ್ಕೆ ವಿಸಿಟ್ ಮಾಡೇ ಇಲ್ಲ.
ಹಾಂ, ಇಲ್ಲಿ ಯಾರೂ ವಿಸಿಟ್ ಮಾಡಿಲ್ಲ.
ಹಾಂ ಹಾಂ ಹಾಂ
ಯಾವುದೇ ಒಂದು ರ ಸರ್ಕಾರಕ್ಕೆ ರಾಯಲ್ಟಿ ಕಟ್ಟಿ ಹಾಂ ಅನುಮತಿ ತಗೊಳ್ದಲೇ.
ಯಾವುದೇ ಸರ್ಕಾರ ರಾಯಿಟಿನೂ ಇಲ್ಲ, ಯಾವುದೇ ಸರ್ಕಾರದ ಅನುಮತಿನೂ ತಗೊಂಡಿಲ್ಲ. ಹಾಂ, ಸರ್ಕಾರಿ ಗೋಮಾಳವನ್ನು ದುರುಪಯೋಗ ಮಾಡ್ಕೊಂಡಾರೆ.
ಇದು ಸರ್ಕಾರಿ ಗೋಮಾಳನ ಇದು?
ಹಾಂ, ಸರ್ಕಾರಿ ಗೋಮಾಳ ಇದು.
ಹಾಂ
ಇದು ಸರ್ಕಾರಿ ಗೋಮಾಳ ಏಳು ಎಕರೆ ಚಿಲ್ಲರೆನೂ ಬರುತ್ತಿದ್ದು ಇದು ಈ ಪ್ಲಾಟು ಸರ್ಕಾರಿ ಗೋಮಾಳ ಏಳು ಎಕರೆ ಚಿಲ್ಲರೆ ಬರುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ
ಯಾವುದೇ ಥರದ ಸರ್ಕಾರಿ ರಾಯಿತಿ ತಗೊಳ್ಳದಲೆ, ಇದು ಅನುಭವದೇನೋ ತಗೊಳ್ಳದಲೆ, ಯಾವುದೇ ಸರ್ಕಾರ ಸರ್ಕಾರಿ ಗಮನಕ್ಕೂ ಒಂದು ಎರಡು ಮೂರು ಸಲ ಕಂಪ್ಲೇಂಟು ಮಾಡಿದ್ದೀವಿ ನಾವು ಡಿ ಸಿ ಅವ್ರ ಮನವಿಗೆ, ಅಮ್ ಡಿ ಸಿ ಅವ್ರಿಗೆ ಮನವಿ ಮಾಡಿದ್ದೀವಿ, ತಹಸೀಲ್ದಾರ್ಗೂ ಮಾಡಿದ್ದೀವಿ.
ಹಾಂ ಯಾರಿಗೆ ಡಿ ಸಿ ಅವ್ರಿಗೆ ಮಾಡಿದ್ದೀರಾ? ಇವ್ರು ತಹಸೀಲ್ದಾರ್ಗೆ?
ಈ ಈ ಬಂಡೆ ಪಕ್ಕದಲ್ಲಿ ಗ್ಯಾಸ್ ಲೈನು ಮತ್ತು ಡೀಸೆಲ್ಲು, ಇದು ಅದು ಗ್ಯಾಸು ಮತ್ತು ಡೀಸೆಲ್ ಎರಡೂ ಹೋಗಿರೋದ್ರಿಂದ ನಮ್ಮ ಇಡೀ ವಿರೂಪಾಕ್ಷಪುರ ಗ್ರಾಮಕ್ಕೆ ಹಾನಿಯಾಗುತ್ತದೆ, ಇದು ಏನಾರು ಬ್ಲಾಸ್ಟ್ ಆದರೆ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಮಾಡಿದ್ರು.
ಹಾಂ ಹ್ಞೂ ಹಾಂ ಹಾಂ
ಡಿ ಸಿ ಅವರು ಆಕ್ಷನ್ ತಗೊಳ್ಳಿ ಅಂದರು. ಗಣಿ ಭೂಮಿ ಇಲಾಖೆಯವರು ಯಾವುದೇ ಥರದ ಇದು ಆಕ್ಷನ್ ತಗೊಳ್ಳದಲೆ ಇವತ್ತವರೆಗೂ ಅಧಿಕಾರಿಗಳು ಇದಕ್ಕೆ ಎಂಟ್ರಿ ಇಲ್ಲ.
ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಯಾರೂ ಇಲ್ಲಿ ಬಂದು ಸ್ಪಾಟು ಇನ್ಸ್ಪೆಕ್ಷನ್ ಮಾಡಿಲ್ಲ.
ಯಾರು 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 ಇನ್ಸ್ಪೆಕ್ಷನ್ ಬಂದೇ ಇಲ್ಲ ಇವತ್ತವರೆಗೂ.
ಹಾಂ ಹಾಂ ಒಟ್ಟಿನಲ್ಲಿ ಇವರು ಆಗ್ಲಿಂದ ಗಣಿಗಾರಿಕೆ ಮಾಡ್ತಾಯಿದ್ದಾರೆ.
ಹಾಂ, ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಗಣಿಗಾರಿಕೆ ಮಾಡ್ತಾವ್ರೆ ಇದು.
ಹಾಂ, ಇದೊಂದೇ ತನ ಇನ್ನೂ ಎಲ್ಲರೂ ಬೇರೆ ಕಡೆ ಮಾಡ್ತಾಯಿದ್ದಾರಾ?
ಇಲ್ಲ, ಅದ್ರ ಪಕ್ಕದಲ್ಲಿ ಈಗ ಏನಿದೆ ಏಳು ಎಕರೆ ಚಿಲ್ಲರೆ ಇದೆ, ಏಳು ಎಕರೆ ಚಿಲ್ಲರೆನೂ ಗಣಿಗಾರಿಕೆ ಮಾಡ್ತಾ ಇರೋದೇ ಇದು.
ಹಾಂ ಹಾಂ
ಆಮೇಲೆ ಮೂವತ್ತೈದನೇ ಸರ್ವೆ ನಂಬರಲ್ಲಿ ನಾಲ್ಕು ಜನ ನಾಲ್ಕು ಥರ ಗಣಿಗಾರಿಕೆ ಮಾಡ್ತಾವ್ರೆ.
ಹ್ಞೂ ನಾಲ್ಕು ಜನ ಮಾಡ್ತಾಯಿದ್ದಾರಾ?
ಹಾಂ, ನಾಲ್ಕು ಜನ ಮಾಡ್ತಾವ್ರೆ.
ಯಾರೂ ಅನುಮತಿ ತಗೊಂಡಿಲ್ಲ.
ಯಾರು ಅನುಮತಿ ತಗೊಂಡಿಲ್ಲ. ಯಾರು ಒಬ್ಬರು ಅನುಮತಿ ಇಡೀ ನಮ್ಮ ನುಗ್ಗೇಹಳ್ಳಿ ಹೋಬ್ಳಿ ಬಂಡೆ ಹೊಡಿತಾರೆ, ಯಾರೂ ಅನುಮತಿ ತಗೊಂಡಿಲ್ಲ.
ಒಟ್ಟಿನಲ್ಲಿ ಇದು ಸರ್ಕಾರಿ ಗೋಮಾಳದ ಜಾಗ.
ಸರ್ಕಾರಿ ಎಲ್ಲ ಸ ಹೊಡಿತಾ ಇರೋದೆಲ್ಲ ಸರ್ಕಾರಿ ಗೋಮಾಳಿ ಜಾಗನೇ.
ಯಾರು ಅಧಿಕಾರಿಗಳಿದ್ರು ಇದು ನೋಡ್ಕೊಂಡು ಸುಮ್ಮನಿದ್ದಾರೆ.
ಯಾರು ಇವತ್ತವರೆಗೂ ರಾಯಟಿಗೆ ಹೆಸರಲ್ಲಿ ಕೇಳಿಕ್ಕೆ ಬಂದಿಲ್ಲ.
ಹ್ಞೂ
ಅಧಿಕಾರಿಗಳು ಯಾವುದೇ ಥರದ್ದು ಇದಕ್ಕೆ ಆಕ್ಷನ್ ತಗೊಂಡೇ ಇಲ್ಲ.
ಹ್ಞೂ ಅಧಿಕಾರಿಗಳು ಕಣ್ಣು ಮುಚ್ಕೊಂಡಿದ್ದಾರೆ.
ಹಾಂ, ಕಣ್ಣು ಮುಚ್ಕೊಂಡಿದ್ದಾರೆ,
ಹಾಂ, ನೀವು ಹೇಳೋ ಪ್ರಕಾರ ಅಧಿಕಾರಿಗಳು ಯಾವುದೇ ರೀತಿ ಇದ್ರ ಬಗ್ಗೆ ಎನ್ಕ್ವೈರಿ ಗಮನ ಹರಿಸಿಲ್ಲ, ಎನ್ಕ್ವೈರಿನೂ ಮಾಡಿಲ್ಲ.
ಗಮನ ಗಮನ ಹರಿಸಿಲ್ಲ, ಎನ್ಕ್ವೈರಿನೂ ಮಾಡಿಲ್ಲ ಇವತ್ತರೆಗೂ.
ಈ ಬಂಡೆ ಒಡೆಯರಿಗೆ ಯಾವುದೇ ರೀತಿಯ ಒಂದು ಆಕ್ಷನ್ ತಗೊಂಡಿಲ್ಲ.
ಇಲ್ಲ ಇಲ್ಲ, ಮೂವತ್ತು ವರ್ಷಗಳಿಂದ ಅಲ್ಲಿ ಅಧಿಕಾರಿಗಳು ಈ ಬಂಡೆ ತಕ್ಕೆ ಬಂದಿಲ್ಲ.
ಹಾಂ, ಕಣ್ಮು ಗೊತ್ತು ಒಟ್ಟಿನಲ್ಲಿ ಗೊತ್ತಿದ್ರೂ ಕಣ್ಣು ಮುಚ್ಕೊಂಡಿದ್ದಾರೆ.
ಇಲ್ಲಿ ಗ್ಯಾಸ್ ಲೈನ್ ಪೈಪ್ ಲೈನ್ ಹೋಗ್ತೈತಿ ಇಲ್ಲಿ. ಸುಮ್ಮನವ್ರೆ. ಹಾಂ, ಸುಮ್ಮನವ್ರೆ.
ಇಲ್ಲಿ ಪಕ್ಕದಲ್ಲಿ ಗ್ಯಾಸ್ ಲೈನ್ ಪೈಪ್ ಹೋಗಿದೆಯಾ?
ಗ್ಯಾಸ್ ಲೈನು ಮತ್ತು ಡಿ ಆಯಲ್ಲು ಮತ್ತು ಗ್ಯಾಸು ಎರಡೂ ಹೋಗಿದೆ.
ಹಾಂ, ಎಷ್ಟು ಮೀಟ್ರ್ ದೂರದಲ್ಲಿ?
ಇದು ಮ ಈ ಏನು ಬಂಡೆ ಹೊಡಿತಾರೆ ಇಲ್ಲಿಂದ ಒಂದು ಇಪ್ಪತ್ತು ದಾಪು ಈ ಪಕ್ಕದಲ್ಲೇ ಇದೆ.